Welcome to my channel. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ YouTube thumbnail ಕ್ರಿಯೇಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಮಾಡೋ ವಿಡಿಯೋಗಳಿಗೆ thumbnail ಹಾಕೋದ್ರಿಂದ ವಿಡಿಯೋ ಇಂಪ್ರೆಷನ್ ಕೂಡ ಹೆಚ್ಚಾಗುತ್ತೆ. ಅದಕ್ಕೆ ನಾವು YouTube thumbnailನ ಕ್ರಿಯೇಟಿವ್ ಆಗಿ ಮಾಡಬೇಕು. ಅದು ಯಾವ ಥರ ಅಂತ ಈಗ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಈಗ ನಾವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಬೇಕು. ಇಲ್ಲಿದೆ ನೋಡಿ, ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ನಾವು ಒಂದು ಪಿಕ್ಸೆಲ್ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು YouTube thumbnailನ ಕ್ರಿಯೇಟ್ ಮಾಡೋದಕ್ಕೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಈಗ ಆಲ್ರೆಡಿ ನನ್ನ ಫೋನಲ್ಲಿದು ಡೌನ್ಲೋಡ್ ಇದೆ. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಫೋನಲ್ಲಿ ನೋಡಿ ಈ ಥರ ಇದೆ. ನಾನು ಲಾಸ್ಟ್ ಟೈಮ್ ಇದನ್ನು ಕ್ರಿಯೇಟ್ ಮಾಡಿದ್ದು, ನನ್ನ ಇದಕ್ಕೆ ಕ್ರಿಯೇಟ್ ಮಾಡಿದ್ದಿದು. ಈಗ ಈ ಥರ ಸ್ಟ್ರಕ್ಚರ್ ಬರುತ್ತೆ. ಇಲ್ಲಿ ಮೇಲೆ ನೋಡಿ 3 ಡಾಟ್ಸ್ ಕಾಣುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲೇ use image from gallery full screen, use image from camera, expert image, image size, contact us ಅಂತೆಲ್ಲ ಆಪ್ಷನ್ಸ್ ಇರುತ್ತೆ. ನಾವು ಇಮೇಜಸ್ ಸೈಜ್ನ ನೋಡೋಣ. ಈಗ ಇಮೇಜ್ ಸೈಜ್ ಅಂತ ಹೊಡ್ಕೊಂಡಿಂದ ಇಲ್ಲಿ ಕಸ್ಟಮ್ ಅಂತ ಬರುತ್ತೆ. ಈಗ ನಾವು ಕಸ್ಟಮ್ ಮಾಡ್ಕೊಳ್ಳೋಣ. ಸ್ಕ್ವೇರ್ ಶೇಪಲ್ಲಿ ಬೇಕಾ, ಪ್ರೊಫೈಲ್ ಪಿಕ್ಚರ್ಗ, ಯೂಟ್ಯೂಬ್ ಚಾನಲ್ ಬ್ಯಾನರ್ಗ, ಯೂಟ್ಯೂಬ್ thumbnailಗ, ಫೇಸ್ಬುಕ್ಗ ಅಂತ ಹಲವಾರು ಆಪ್ಷನ್ಸ್ಗಳಿವೆ. ನಮಗಿಲ್ಲಿ ಯೂಟ್ಯೂಬ್ thumbnailಗೆ ಬೇಕು. ಇಲ್ಲಿ ಫ್ರೀ ಸೆಟ್ ಅಂದರೆ ಯೂಟ್ಯೂಬ್ thumbnailನ ನಾವು ಸೆಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸ್ಟ್ರಕ್ಚರ್ ಬರುತ್ತೆ, ಅದು ಯೂಟ್ಯೂಬ್ thumbnailಗಾಗಿ ಬರುತ್ತೆ. ಈಗ ನೋಡಿ, ಈಗ ನಮಗೆ ಈ ಥರ ಬೇಡ ಅಂದರೆ ಇಲ್ಲಿ ಕೆಳಗೆ ಕಾಣಿಸ್ತಾ ಇದೆ ನೋಡಿ, default, then keep calm and new text ಅಂತ. ಈ ಥರ ಸರಿಸಿದರೆ 3D, 3D text, 3D ಆ ಥರ ಎಲ್ಲ, vivid, old, reflect, shiny, inner, ಈ ಥರ ಹಲವಾರು ಆಪ್ಷನ್ಸ್ಗಳಿವೆ. ಇಲ್ಲಿ ನೋಡಿ, ಕಲರ್ ಬೇಕಂದರೆ ಬೇರೆ ಕಲರ್ ಕೊಡ್ಬೋದು ಇದಕ್ಕೆ. ಈ ಥರ ವೈಟ್, ಪಿಂಕ್, ಬ್ಲ್ಯಾಕ್, ಈ ಥರ ಯಾವ ಕಲರ್ ಬೇಕಾದರೂ ನೀವು ಕೊಡ್ಬೋದು. ನೋಡಿ, ಈ ಥರ ಇಮೇಜಸ್ ಇದೆ, ಕ್ರಾಪ್ಡ್ ಇದೆ, ಫ್ರಾಮ್ ಗ್ಯಾಲರಿಯಿಂದನೂ ತೊಗೋಬೋದು. ಈ ಥರ ಎಲ್ಲ ಆಪ್ಷನ್ಸ್ಗಳಿವೆ. ಇಲ್ಲಿ ನೋಡಿ, ನಾನು ನೆಕ್ಸ್ಟ್ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ಲಸ್ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಇಲ್ಲೇ ಮಾಡಿ. ಎಲ್ಲ text, current data, sticker, shape, from gallery, draw ಅಂತ ಇದೆ. ನಾವು ಆಲ್ರೆಡಿ ಇಮೇಜಸ್ಗಳೆಲ್ಲ ಪಿಕ್ಚರ್ಸ್ನ ಡೌನ್ಲೋಡ್ ಮಾಡಿಟ್ಕೊಂಡಿದ್ರೆ ಫ್ರಾಮ್ ಗ್ಯಾಲರಿ ಅಂತ ಹೋಗಬೇಕು. ಅಲ್ಲಿ ಹೋಗಿ ಇದನ್ನು ಈ ಥರ ತೊಗೋಬೇಕು. ಇದನ್ನು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ, ಇದನ್ನ ತೊಗೊಂಡು ಇಲ್ಲಿ ಕ್ರಿಯೇಟ್ ಮಾಡಬೇಕು. ಇದು ನಿಮ್ಗೆ ಯಾವ ಥರ ಅಂತ ಗೊತ್ತಾಗಲಿಲ್ಲ ಅಂದರೆ ನಾನು ಇವಾಗ ಒಂದು ಮಾಡಿ ತೋರಿಸ್ತೀನಿ ನೋಡಿ.
ಇದನ್ನು ಆ ಕಡೆ ಕಳಿಸಿ. ನ್ಯೂಸ್ ಟೆಕ್ಸ್ಟ್ ಅಂತಿದೆಯಲ್ಲ, ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆ, ಇಲ್ಲಿ ತೋರಿಸಿ. ಇಲ್ಲಿ ತೊಗೊಳ್ಳೋಣ. ಪೆನ್ಸಿಲ್ ಮಾರ್ಕ್ ಅಂತಿದೆಯಲ್ಲ, ಇಲ್ಲಿ ಎಡಿಟ್ ಅಂತಿದೆ, ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ. ನಾವಲ್ಲೇ ಟೆಕ್ಸ್ಟ್ ಮಾಡಬೇಕು. YouTube thumbnail ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಅಂತ. ತೋರಿಸ್ತಾ ಇದ್ದೀನಿ ಇದನ್ನು ಮಾಡೋದು. ಈ ಥರ ಅದನ್ನು ಈ ಥರ ಎಲ್ಲ ನೀವು ಯಾವ ಥರ ವೀಡಿಯೋ ಮಾಡಿರ್ತೀರಲ್ಲ ಅದನ್ನ ನೀವು ಇಲ್ಲಿ ಬರ್ಕೋಬೇಕು. ಬರ್ಕೊಂಡು ಓಕೆ ಕೊಟ್ಕೋಬೇಕು. ಈ ಥರ ಎಲ್ಲ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ನಾವು ಇದನ್ನು ಮಾಡ್ಕೋಬೇಕು ಈ ಥರ. ಮತ್ತು ಅಪಾಸಿಟಿ ಅಂತಿದೆ, ಅದು ಬೇಕಂದ್ರೂ ನೀವು ಮಾಡ್ಕೋಬೋದು. ಇಲ್ಲಿ ಕಲರ್ನ ಡಿಮ್ ಡಿಪ್ ಮಾಡ್ಕೊಳ್ಳೋದು ಈ ಥರ ಮಾಡ್ಬೋದು. ಕ್ರಿಯೇಟ್ ಮಾಡೋದು ಈ ಥರ. ಇಲ್ಲ ಕಡಿಮೆ ಬೇಕಂದರೆ ಕಡಿಮೆ, ಈ ಥರ ಜಾಸ್ತಿ ಬೇಕಂದರೆ ಜಾಸ್ತಿ, ಈ ಥರ ಎಲ್ಲ ಮಾಡ್ಕೋಬೋದು. ಇಲ್ಲಿ ಪೆಂಡಿಂಗ್ ಈ ಥರ ಎಲ್ಲ ಆಪ್ಷನ್ಸ್ಗಳಿದೆ ನೋಡಿ. ಬ್ಯಾಕ್ಗ್ರೌಂಡ್ ಬೇಕಾದರೆ ತೊಗೋಬೋದು, ಇದು ಬ್ಲ್ಯಾಕ್ ಮಾಡ್ಬೋದು, ಕಲರ್ ಮಾಡ್ಬೋದು, ಮತ್ತು ಇನ್ನೂ ಬೇರೆ ಥರ ಕಲರ್ಸ್ಗಳಾದ್ರೂ ಇದ್ದಾವೆ. ಈ ಥರ ಕಲರು ಎಲ್ಲ ಚೇಂಜ್ ಮಾಡ್ಬೋದು ಈ ಥರ. ಇಲ್ಲ ಕರ್ವ್ ಬೇಕಾದರೂ ಮಾಡ್ಬೋದು ನೀವು ಇವನ್ನ ಈ ಥರ ಎಲ್ಲ ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಬೋದು. ಈ ಥರನೂ ಎಲ್ಲ ಇದರಲ್ಲಿ ಸ್ವಲ್ಪ ಸರಿಸಿದರೆ ಸ್ಟ್ರೇಟ್, ಕರ್ವ್ ಬೇಕಾದರೆ ಸ್ವಲ್ಪ ಸರಿಸ್ಬೇಕು ಈ ಥರ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನಾವು ತಮ್ನೆಲ್ನ ಸ್ಮಾಲ್ ಬೇಕಾದ್ರೆ ಬಿಗ್ ಸೈಜ್ ಬೇಕಾದರೂ ಈ ಥರ ಮಾಡ್ಕೋಬೋದು. ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಒಂದು ಶೇರ್ ಅನ್ನೋ ಡಾಟ್ಸ್ ಇದೆಯಲ್ಲ, ಆ ಡಾಟ್ನ ಒತ್ತಿ ಇಲ್ಲಿ ಸೇವ್ ಟು ಗ್ಯಾಲರಿ ಅಂತ ಬರುತ್ತೆ. ಇದಕ್ಕೆ ಒತ್ತಿದರೆ ನಮ್ಮ ಗ್ಯಾಲರಿಯಲ್ಲಿ ಹೋಗಿದ್ದು ಸೇವ್ ಆಗಿರುತ್ತೆ. ಈ ತಮ್ನೆಲ್ನ ನಾವು ನಮ್ಮ ವಿಡಿಯೋಗೆ ಆ್ಯಡ್ ಮಾಡಿಕೊಂಡು ನಾವು ನಮ್ಮ ವಿಡಿಯೋನ ಮಾಡ್ಬೋದು. ಇದರಿಂದ ಇಂಪ್ರೆಷನ್ ಹೆಚ್ಚಾಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.